ಬಾರೋ, ನನಗೂ ಡ್ರೈವಿಂಗ್ ಬರುತ್ತೆ, ತೋರಿಸ್ತೀನಿ, ಕರ್ಕೊ ಹೋಗ್ತೀನಿ ಅಂತ.
ಮುಂದೆ
ಹ್ಮ್
ಆಂಟಿ, ನಾನ್ ಬಂದಿರೋದು ಇಲ್ಲ, ನಾನು ಬಂದ್ರು ಮದನ್ ಬರಲ್ವಾ, ಮದನ್ ಎಲ್ಲಿ, ಮದನ್ ಎಲ್ಲಿ? ಸೊ ಗೈಸ್, ಇದೆ ನೋಡಿ ಮನೆ, ಇದು ಆದಿ ಸ್ಥಳ. ವಿರಾಟ್ ಕೊಹ್ಲಿ ಅವರು ಫಿಫ್ಟಿ ಬರ್ಸಿದ್ದಾರೆ. ಹೆಂಗೆ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Madan Gowda YouTube channel. Guys guys ನಮ್ಮ ಒಂದಿಗೆ ಮಧುಗೌಡ ಅವರು ಡ್ರೈವ್ ಮಾಡ್ತಾ ಇದ್ದಾರೆ ತಾರ್ನ.
ಹೌದು,
ಜಂಗಲ್ ಡ್ರೈವ್ ಮಾಡ್ತಾ ಇದೀವಿ ಗೈಸ್.
ಹಾ ಹೌದು,
ಬಾರೋ, ನನಗೂ ಡ್ರೈವಿಂಗ್ ಬರುತ್ತೆ, ತೋರಿಸ್ತೀನಿ, ಕರ್ಕೊ ಹೋಗ್ತೀನಿ ಅಂತ ಕರ್ಕೊ ಹೋಗ್ತಾ ಇದ್ದಾಳೆ ಯಾವ್ದೋ ಕಾಡ್ರೊಳಗಡೆ.
ಹೋಗ್ತಾ ಇದೀವಿ
ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಉಡುಪಿಯಲ್ಲಿ. This a final day. Madhu ಅವ್ರು ಬಂದು ಎಷ್ಟು ದಿನ ಆಯ್ತು ಮಧು?
ನಾವು. ಟೂ ಡೇಸ್ ಆಯ್ತೇನೋ.
ಟೂ ಡೇಸ್ ಆಯ್ತು ಗೈಸ್. ಬಟ್ ನಾನು ಇವತ್ತು ಬಂದಿದ್ದೀನಿ ಫೈನಲ್ ಡೇ. ಬಹುದಿನದ ಆಸೆ, ನಾನು KOLA ನೋಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. KOLA ನೋಡೋಣ ಅಂತ ಊರಿಂದ ಬಂದಿದ್ದೀನಿ. ನಮ್ಮೂರಲ್ಲಿ ಹಬ್ಬ ಇತ್ತು, ಆ ಹಬ್ಬನ ಮುಗಿಸ್ಕೊಂಡು ನೈಟ್ ಸ್ಲೀಪರ್ ಕೋಚಲ್ಲಿ ಜರ್ನಿ ಮಾಡಿಕೊಂಡು ಇವತ್ತು ಮಾರ್ನಿಂಗ್ ಬ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು
ನಾನು ಬಾ KOLA ನೋಡಿಲ್ಲ ಅಲ್ಲ, ಸೊ ನೋಡ್ದಂಗೂ ಆಗುತ್ತೆ ಬಾರೋ ಅಂತ ಅಂದೆ.
ಹ್ಞೂ
ಸೊ ಅವನು ಬಂದಿದ್ದಾನೆ ಇವಾಗ ನಮ್ಮೊಂದಿಗೆ. Madan Gowda YouTube channel YouTube channel ಇದ್ದಾರೆ.
reverse ಎಲ್ಲ ತೆಗಿಬೋದಲ್ಲಿ ಮಧು.
ಇನ್ನೇನು ನಾನಂದ್ರೆ ಏನು ಸುಮ್ಮನೆನಾ?
ನೈಸ್. ಫೋರ್ ಇಂಟು ಫೋರ್ ಹಾಕೊಂಡು ಆಫ್ ರೋಡಿಂಗ್ ಮಾಡಬೇಕು. ಮಾಡೋಣ. ಏನ್ ಇದ್ರ ಮೇಲೆ ನಿಂತು ಕೂತ್ಕೊಂಡ್ರೆ ಗೈಸ್ ದನ.
ನೆನ್ನೆ ಹೋಗಿದ್ವಿ off roading, kind of off roading.
ಹಾ
Kalkuda ದೈವನ ಇದ್ ನೋಡಕ್ ಹೋಗಿದ್ವಲ್ಲ KOLA, ಅವಾಗ ಅದು ಬೆಟ್ಟದ ಮೇಲೆ ನಡೆಯುತ್ತೆ, ಅಲ್ಲಿ ಹೋಗಿ ನೋಡ್ಕೊ ಬಂದ್ವಿ.
ಹ್ಮ್ ಹೌದು. ಮುತ್ತಣ್ಣ ಮುತ್ತಣ್ಣ ಮುತ್ತಣ್ಣ, ಏನ್ ಮುತ್ತಣ್ಣ ಸಮಾಚಾರ? ನಿಮ್ ಕಟ್ಟಿಂಗ್ ತೋರಿಸ್ಬೇಕು ನಮ್ಮ ಫ್ಯಾನ್ ಇವ್ರಿಗೆಲ್ಲ, ಸಬ್ಸ್ಕ್ರೈಬರ್ಗಳಿಗೆ. ಆಂಟಿ ಆಂಟಿ ಎಲ್ಲಾದ್ರು ಆಂಟಿ ಅಲ್ಲಿದ್ದಾರೆ, ತೋರಿಸಿ ಬ್ರೋ. ಏನ್ ಬ್ರೋ ಫ್ರೆಂಡ್ಸ್ ನೀವಿಬ್ರು ಒಂದೇ ಥರ ಕಟಿಂಗ್ ಮಾಡಿಸ್ಬಿಟ್ಟಿದ್ದೀರಾ? ಅಂಕಲ್ ಕೈ ಏಟ್ ಮಾಡ್ಕೊಂಡಿದ್ದಾರೆ because badminton ಆಡಿನ. Badminton
ಗ್ರೌಂಡಲ್ಲಿ Fifteen days.
ಫಿಫ್ಟೀನ್ ಡೇಸ್ ಆಯ್ತಾ? Fifteen days ಆಯ್ತು. ಬೇಗ ಕ್ಯೂರ್ ಆಗಲಿ. ಪಾಪ ಊಟನೂ ಮಾಡೋಕ್ಕಾಗ್ತಲ್ಲ. Hi aunty,
hi, ಏನ್ ಮದನ, ಹೇಗಿದ್ಯಾ?
ಸೂಪರ್ ಆಗಿದೆ. ನೀವು ಚೆನ್ನಾಗಿದ್ದೀರಾ?
ಅಮ್ಮನವರೆಲ್ಲ ಹೇಗಿದ್ದಾರೆ?
ಸಖತ್ತಾಗಿದ್ದಾರೆ,
ಮತ್ತೇನು ಊರಿದ್ದು ಹವಾಗುಣ ಹೇಗಿದೆ?
ಎಲ್ಲ ಸೂಪರ್ ಆಗಿದೆ. ನಿಮ್ಮೂರ್ದು ಹೆಂಗಿದೆ?
ನಮ್ಮೂರಿದ್ದೆ ನಿಮ್ಗೆ ಹೇಗೆ ಅನಿಸ್ತಿದೆ ಅಂತ ಕೇಳ್ತಾ ಇದ್ದೀನಿ.
ಸೂಪರ್ ಆಗಿದೆ. ಬೆಳಗ್ಗೆನೆ ಆಂಟಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ನಮಗೆಲ್ಲ ನಾಷ್ಟ ಮಾಡಿ ಟಿಫನ್ ಎಲ್ಲ ಆಯಿತು.
ನಷ್ಟ ಮಾಡಿ ಕೊಟ್ಟು
ದೋಸೆ ಮಾಡಿ ಚಟ್ನಿ ಮಾಡಿ ಎಲ್ಲ ಆಯಿತು.
ಈಗ ನಮ್ಮ ಚಿಕ್ಕಮ್ಮ ಒಬ್ರು ಇದ್ದಾರೆ ಬದಿಯಲ್ಲಿ.
ಆಂಟಿ ಎಲ್ಲಿದ್ದಾರೆ? ಆಂಟಿನೂ ಮಾಡ್ತಾ ಇದ್ದಾರೆ.
ಮದನ್
ಸ್ಪೆಷಾಲಿಟಿ ಹೇಳ್ತೀನಿ ಬಾ
ಮದನ್
ಏನು
ಸುಜಾತ ಆಂಟಿದು.
ಏನ್ ಮದನ್ ಚಟ್ನಿ
ಏನು
ಫ್ರಮ್ ಟೂ ಡೇಸ್ ದೋಸೆ.
ಎಲ್ಲಿದೆ?
<laughs> ಚಟ್ನಿ ಅಲ್ಲೇ ಇರಬೇಕು.
ಆ, ಮದನ್, ಎಲ್ಲರದ್ದು ಆಯ್ತು ನಷ್ಟ.
ಹಾ, ಆಂಟಿ.
ಇಲ್ಲಿ ನಮ್ಮ ಸೈಡಲ್ಲಿ ನನ್ನಲ್ಲ, ನಮ್ಮ ಸೈಡಲ್ಲಿ ಒಬ್ರು ಚಿಕ್ಕಮ್ಮ ಇದ್ದಾರೆ, ಅವರಿಗೆ
ಹಾ, ನಿಮ್ದೇ ಲಾಸ್ಟ್. ಹಾ. ಹಾ ಹಾ ತಗೊಂಡು ಹೋಗ್ತಾರದ ಈಗ?
ತಗೊಂಡು ಹೋಗ್ತಾ ಇದ್ದೇನೆ ಚಟ್ನಿ ಮತ್ತೆ ದೋಸೆ.
ಎಸ್, ನೀರು dosa and chutney is the famous food here.
chutney, ಹಾ, famous.
Hi Latha aunty, hi.
ಆ ಮನೆಯಿಂದ ಈ ಮನೆ.
ಹಾಯ್ ಮಾಡಿ. ದೊಡ್ಡ ಎಲ್ಲಿ?
ದೊಡ್ಡ
ಹಾಯ್ ವಜ್ರ ಆಂಟಿ.
ಹಾಯ್.
ಓ ಪುಟ್ಟು ಅಣ್ಣ, ಅದು ಗೊತ್ತ
ಮೀಸೆ ಒಂದ್ ಸ್ವಲ್ಪ ಜಾಸ್ತಿ ಬಂದಿದೆ ಪುಟ್ಟಣ್ಣಂಗೆ.
ಗೊತ್ತೇ ಆಗಿಲ್ಲ ಈಗ ಬೆಳಗ್ಗೆ. ಹಾ, ಈಗ ನಾವು ನಿಧಿಯವರ ಮನೆಗೆ ಬಂದಿದ್ದೆ.
ಆಂಟಿ ಬನ್ನಿ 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 ಬನ್ನಿ
ಬಿಸಿಲು ಅಯ್ಯಪ್ಪ ಮಾಡ್ಬೇಡ. ಅಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಮಾಡ್ಬೇಡ
ಅಂತಿದ್ರಿ. ನಾಚಿಕೆ ಪಡ್ಕೋತಾವ್ರೆ ಯಾಕೋ ಆಂಟಿ.
ಮಾಡಬೇಡ
ಅಂದ್ರೆ ಮಾಡ್ತೀನಿ ನಾನು.
ಬನ್ನಿ ಬನ್ನಿ ಅಂತಿದ್ರಲ್ಲ ಆಂಟಿ, ಏನು
ನೋಡ ಅದನ್ನ ನಮ್ ಸೊಸೆ
ನಮ್ಮ
ಮದನ್ ಬರ್ಲಿಲ್ವಾ ಮದನ್
ನೋಡ್.
ಅಲ್ಲ, ನಮ್ಮ ಇವರು ಉಷಾ ಆಂಟಿ, ನಾನ್ ಬಂದಿರೋದು ಇಲ್ಲ, ನಾನು ಬಂದ್ರು ಮದನ್ ಬರಲ್ವಾ, ಮದನ್ ಎಲ್ಲಿ, ಮದನ್ ಎಲ್ಲಿ, ಮದನ್ ಎಲ್ಲಿ ಅಂತಿದ್ರು.
ಬರ್ಲಿಲ್ವಾ?
ಬಂದಿದ್ದಾರೆ ಇವಾಗ ಏನ್ ಕೊಡ್ತೀರಾ?
ಈಗ ಬನ್ನಿ ಇಲ್ಲಿ.
ಸೊಸೆ ಬರುದು ಇರುದೇ ಯಾವಾಗ್ಲೂ, ಮಗ
ಹಾ ಹಾ
ನಾನು ಅವಾಗ ಅವಾಗ ಬರ್ತಾ ಇರ್ಬೇಕು ಅವಾಗ.
ಬರುದು ಅವಾಗ ಬೀಗ್ರಲ್ಲ.
ಹಾ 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 ಹಾ
ಹೌದು ಹೌದು,
ಹಾ
ಸರಿ,
ತುಂಬಾ ಇಟ್ಟಿದ್ದೀರಾ ಆಂಟಿ ನೀವು, ನನಗೆ ಗೊತ್ತಿರ್ಲಿಲ್ಲ.
ತುಂಬಾ
ಮುತ್ತಣ್ಣನ ಪಕ್ಕ ನಿಲ್ಸು.
ನಾನೀಗ ನನ್ನಷ್ಟೇ ಹೈಟಿದ ಹುಡುಗಿ ನೋಡಿದೆ ನಿಂಗೆ.
ಹೌದಾ? ಆಗುವ ಬಿಡಿ.
ಹಾ
ಚಂದ ಉಂಟಲ್ಲ.
ರೋದ್ನೆ ಇಡ್ತಾವ್ರೆ ಗೈಸ್ ನಮ್ಮ ಮುತ್ತಣ್ಣಂಗೆ. ಬೇಡ ರೋದ್ನೆ.
ಮುತ್ತಣ್ಣ ಫ್ಯಾನ್ ಅಲ್ಲ, ಫ್ಯಾನ್ ಕೆಳಗಡೆ ಇದ್ದು ಎ ಸಿ ಒಳಗಡೆ ಇದ್ರೆ
ಒಂದ್ ಫ್ಯಾನ್ ಫ್ಯಾನ್ ಹಾಸ್ಕೊಬಿಡು ಬ್ರೋ ತಲೆ ಮೇಲೆ.
ತೆಗಿಗುರು.
ಪಾಪ ಮುತ್ತಣ್ಣ ಸಮ್ಮರ್ ಸಾರ್ಟ್ ಕಟಿಂಗ್ ಎಲ್ಲ ಮಾಡ್ಸ್ಕೊಂಡ್ ಬಂದ್ರು ಬಿಡ್ತಾ ಇಲ್ವಲ್ಲ ಬ್ರೋ ನಿಮ್ನ.
ಅಯ್ಯೋ
ಗೈಸ್ ಈಗ ನಾವು ಹೆಬ್ರಿಗೆ ಹೋಗ್ತಾ ಇದೀವಿ, because ಸ್ವಲ್ಪ ಒಂಚೂರು ಕೆಲಸ ಇದೆ ಮುದುಗೋಡ ಅವ್ರಿಗೆ.
ಹೌದು, ಸುಮ್ಮನೆ ಹಂಗೆ ಹೋಗಿ ಬರೋದು.
ಏನ್ ಕೆಲಸ? ಏನಾರ ಒಂಚೂರು ಸ್ನ್ಯಾಕ್ಸ್ ಗಿಕ್ಸ್ ತಿನ್ಕೊಂಡು ಬರುವ ಹೊರಡುವ.
ಹೌದು, ನಂದು ಬಟ್ಟೆ ಸ್ಟಿಚ್ ಮಾಡಿಸ್ಬೇಕಿತ್ತು, ತಗೊಂಬಿಡ್ಲ ಅದನ್ನ? ಇಲ್ಲ ಆಮೇಲೆ ಕರ್ಕೊಂಡು ಹೋಗ್ತೀರಾ?
ಸಿಂಹ ಸ್ಕೂಬಿ ಸ್ಕೂಬಿ ಸ್ಕೂಬಿ
ಹೆಸರು ಏನೋ ಇಟ್ಟಿದಾರಪ್ಪ, ರೂಬಿ ಅಲ್ಲ, ಮುನ್ನ ಮುನ್ನ
ಅದಿದು ಇದರಲ್ಲಿ ಸಿದ್ರ ಇದ ಸಿಂಹಾದ್ರಿಯ ಸಿಂಹ ಫಿಲಮ್ ಅಲ್ಲಿ ಸ್ಕೂಬಿ ಗೆಳೆಯ ಗೆಳೆಯ ಬ್ರಾ ಗೆಳೆಯ
ಜಾಮೂನ. ಏನ್ ಜಾಮೂನು?
ಹಾಯ್ ಸ್ಕೂಬಿ ಬನ್ನಿ ಇಲ್ಲಿ.
ಕಚ್ಬಿಡುತ್ತೆ.
Oh my god, oh my god.
Rakhi ಇದ್ದ ಫಸ್ಟ್ ಇಲ್ಲೊಂದು ರಾಟ್ ವೆಲ್ಲರ್, ಅವನು ಕರುಗೆ ಕಚ್ತಾ ಇದ್ದ ಅನ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ ನಮ್ ಪುಟ್ಟು ಅಣ್ಣ.
ಹ್ಮ್ ನೈಸ್. ಎಳೆ ಮಕ್ಳಂಗೆ ಮುತ್ತಣ್ಣ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಐಸ್ ಕ್ರೀಮ್ ಅಲ್ಲ ಅದು, ಐಸ್ ಕ್ಯಾಂಡಿ.
ಕುಲ್ಫಿ.
ಶೆಕೆಗೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಬಿಟ್ಟು ವೆಸ್ಟ್ ಹಾಕೊಬಿಟ್ಟಿದ್ದೀವಿ. ಈಗ ಎದ್ದು ಊಟ ಮಾಡ್ತಾ ಇದ್ದಾರೆ. ಇದೊಂದೇ guys A C room. A C ರೂಮಲ್ಲಿ ಚಳಿ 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 ಹೊಡೆಯುತ್ತಿಲ್ಲಿ ಈಚೆ ಕಡೆ.
ಈಗ ನಮ್ಮ ಅಣ್ಣನ ಮಲಗಿದೆ ಇಲ್ಲೇ
ಟೈಮ್ ಎಷ್ಟು? ಐದು ಗಂಟೆ. ಈಗ ಊಟ ಮಾಡ್ತಾ ಇದ್ದಾರೆ ನೋಡಿ. ಎಸ್, ಎದ್ದು ರೆಡಿಯಾಗಿ ಈಗ
ನಾವು ಮಲಗಿದ್ವಿ, ಎಲ್ಲ ಒಂದು ರೌಂಡ್ ಮಲಗಿದ್ವಿ, ಯಾಕಂದ್ರೆ ರಾತ್ರಿ ನಿದ್ದೆ ಇರಲಿಲ್ಲ.
ನಾನು KOLA ನೋಡೋಕ್ಕೆ ಅಂತ ಆತುರದಲ್ಲಿ ಬಂದಿದ್ದೀನಿ ಅಲ್ಲಿಂದ.
ಹ್ಞೂ ಸೊ ಇವಾಗ ರೆಡಿಯಾಗಿ ಮತ್ತೆ ಹೋಗ್ಬೇಕು ಕುಕ್ಕಿಹಳ್ಳಿಗೆ.
Yeah, waiting to see Kola.
ಹೋಗಿ ರೆಡಿಯಾಗಿ ಅಲ್ಲ
Ready ಆಗೋಣ ಗೈಸ್. ಡಿಪ್ಸ್ ಹೊಡಿತಾ ಇದೀನಿ, ಬಂಡೆ ಮೇಲೆ ಡಿಪ್ಸ್ ಹೊಡಿತಾ ಇದೀನಿ. ಜಿಮ್ಗಂತೂ ಹೋಗಲ್ಲ, ಹಿಂಗೆ ಈ ಕಡೆ ಎಲ್ಲ ಬಂದಾಗ ಶೆಕೆಗೆ ಡಿಪ್ಸ್ ಹೊಡಿತಾ ಇದೀನಿ. ನಮ್ಮ ಮುತ್ತಣ್ಣ ಫೋಟೋಗ್ರಾಫ್ ಆಗಿದ್ದು. ಯಪ್ಪ ಯಪ್ಪ, ನರಗಳೆಲ್ಲ ಕಿತ್ಕೊಬತ್ತಾವ ಈಗ. ಒಂದು ಇಪ್ಪತ್ತೈದು ಹೊಡಿಬೋದು ಗೈಸ್ ನಾನು ಅಷ್ಟೇ. ಎಲ್ಲ ರೊಟೀನ್ ಬಿಟ್ಟಾಗಿದೆ.
ಕಾಣಿಸ್ತೈತಾ? ಹಾಂ, ಕಾಣಿಸ್ತೈತೆ ಬ್ರೋ.
ಹಿಂಗೆ
ನಡ್ರಿ ಈಗ.
ಬಾಡಿ ಫ್ಯಾಟ್ ಇಲ್ವಲ್ಲ, ಬೇಗ ಬಂದ್ಬಿಡುತ್ತೆ ಗೈಸ್. ಈಗ ತಾರ್ ರಾಕ್ಸ್ ಆ್ಯಂಡ್ ಇನೋವಾದಲ್ಲಿ ಹೋಗ್ತಾ ಇದ್ವಿ, because ಅಂಕಲ್ಗೆ ಕೈ ಏಟಾಗಿದೆ, ಅದಕ್ಕೋಸ್ಕರ ನಾನು ಡ್ರೈವ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ?
ನಿನ್ನ ಫಿಫ್ಟೀನ್.
ಟೆನ್ ಒಳಗೆ, ಟೆನ್ ಒಳಗೆ, ಫಿಫ್ಟೀನ್ ಒಳಗೆ.
ಹಾಂ ಹಾಂ ಫಿಫ್ಟೀನ್ ಒಳಗಡೆ ಇದೆ ಬೆಟ್ಟ. ಆಫ್ ರೋಡಾ?
ಇಲ್ಲ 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 ಇಲ್ಲ.
ಆಂಟಿ ಗೋಲ್ಡ್ ಸ್ಯಾರಿಲಿ ರೆಡಿ ಆಗಿದ್ದಾರೆ. Hi aunty, ready to watch Kola.
Hi.
Hi Nisha.
Of ಮಾಡ್ಬೇಕಲ್ಲ.
ಯಾರು ಯಾರು ನೋಡಿ ಇಲ್ಲಿ ಯಾರಿದೀವಿ? ನಮಸ್ಕಾರ, ನಿಮ್ ಬುಟ್ಟಿ ನಿಮ್ ಊರಿಗೆ ಬಂದಿದೀವಿ.
ಯಾವಾಗ ಬಂದ್ರಿ ಅಣ್ಣ?
ನಿಮ್ಗೆ ಗೊತ್ತೇ ಆಗ್ಲಿಲ್ಲ ನೋಡಿ ಹೆಂಗ್ ಬಂದೆ.
ಇಲ್ಲ ಸ್ನ್ಯಾಪ್ ನೋಡ್ಲಿಲ್ವಾ?
ಗೊತ್ತಿತ್ತು ನಂಗೆ, ಹೇಳಿದ್ಲು, ಹೇಳಿದ್ದಲ್ಲ ಅವತ್ತೆ.
ಸ್ನ್ಯಾಪ್ ಹಾಕಿದ್ದೆ ಬೆಳಗ್ಗೆ, ನೋಡ್ಲಿಲ್ವಾ?
ಹ್ಮ್, ನೋಡ್ದೆ ನೋಡ್ದೆ.
ಮತ್ ಯಾವಾಗ ಬಂದ್ರಿ?
ಅಲ್ಲ, ನೆನ್ನೆ ನೆನ್ನೆ ಫೋನ್ ಮಾಡಿದಾಗ ಮನೇಲೇ ಇದ್ರು ಅನ್ಸುತ್ತೆ.
ನೈಟ್ ಫೋನ್ ಮಾಡ್ಕೊಟ್ಟಿದ್ದೆ ಸಚಿನ್ ಅಣ್ಣಂಗೆ, ಮಾತಾಡಿದ್ರಲ್ಲ.
ಯಾರೋ ಮಕ್ಳು ಮಾತಾಡ್ಬೇಕು ಅಂತ ಫೋನ್ ಮಾಡ್ಕೊಟ್ಟಿದ್ರು.
ಯಾ, ಈಗ KOLA ನೋಡಕ್ ಹೊರಡ- ಹೋಯ್ತಾ ಇದೀವಿ.
ಓ, ನೋಡಿ ನೋಡಿ, ಇವಳು ನೋಡಿದ್ಲಲ್ಲ ನಿನ್.
ಅದು ಬೇರೆ ಅಂತಾರ
ಹೆಂಗೆ ಮೂರ್ ಗಂಟೆವರೆಗೂ ರಾತ್ರಿ
ಮಿಸ್ಸಿಂಗ್.
ಆಯ್ತಾ?
ಚೆನ್ನಾಗಿತ್ತು. ಮುಂದೊಂದೇ
ಹ್ಞೂ, ಮಿಸ್ಸಿಂಗು.
ಹ್ಮ್ ಹ್ಮ್
ನೀವ್ ನೋಡಿ ಕಣ್ ತುಂಬಿಸ್ಕೊಳ್ಳಿ.
ವಿಡಿಯೋ ಕಾಲ್ ಮಾಡ್ತೀನಿ ಆಮೇಲೆ, ಆಮೇಲೆ ಎತ್ತು ತೋರಿಸ್ತೀನಿ.
ಎಕ್ಸಾಮ್ಸ್ ಎಲ್ಲ ಚೆನ್ನಾಗ್ ಮಾಡಿ, ನೆಕ್ಸ್ಟ್ ಬರೋರಂತೆ ಮಾಡಿದಾಗ.
ನಾಳೆ ಅನ್ಸುತ್ತೆ ಎಕ್ಸಾಮ್ ಒಳಗೆ. ಎಂಟು ಗಂಟೆವರೆಗೂ ಒಂಬತ್ತು ಗಂಟೆ ಮಹಾಮಂಗಳಾರತಿ ನಡೀತಾ ಇರ್ತದೆ ಇವಾಗ.
ಜಿಗಮಕ ಜಿಗಮಕ.
ಸೊ ಗೈಸ್, ಇದೆ ನೋಡಿ ಮನೆ, ಇದು ಆದಿಸ್ಥಳ ಕುಕ್ಕೆಹಳ್ಳಿ ದೊಡ್ಡಬೇಡು ಶ್ರೀ ಧೂಮಾವತಿ ಪರಿವಾರ ಸಾನ್ನಿಧ್ಯ. ಸೊ ಅಲ್ಲೂ ಬರೆದಿದ್ದಾರೆ ನೋಡಿ, ಒಳಗಡೆ ದೇವ್ರುಂಟು, ಬಟ್ ಅಲ್ಲಿ ಆಚೆ ತಗೊಂಡೋಗಿದ್ದಾರೆ ಅನ್ಸುತ್ತಲ್ಲ.
ಹ್ಮ್ ನಮ್ಮ ಅಜ್ಜಿ ಕುಟುಂಬ.
ಇದು ಮನೆ. ಹ್ಞೂ ಹ್ಞೂ
ನೈಸ್.
ಚೆನ್ನಾಗಿದೆಯಾ?
ಬರೋದನ್ನ ನೋಡಕ್ಕೆ ನಾನು ವೇಟಿಂಗ್.
ಅಲ್ಲಿ ಪ್ರಿಪ್ರೇಷನ್ ನಡೀತಾ ಇದ್ರು, ವಿಡಿಯೋ ಮಾಡು. ವಿರಾಟ್ ಕೊಹ್ಲಿ ಅವರು ಫಿಫ್ಟಿ ಬರ್ಸಿದ್ದಾರೆ.
ಅರ್ಧ ಶತಕ ನಮ್ಮ ಬಾಸು ನಮ್ಮ ಬೆಂಗಳೂರಲ್ಲಿ ಹೊಡಿತಾ ಇರೋದು ನೋಡಿದ್ರೆ.
ಹಂಗೆ ನಾವೀಗ ಊಟ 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 ಮಾಡಕ್ ಬಂದಿದ್ದೀವಿ. ಊಟ ಸಾಂಬಾರ್, ಇಡ್ಲಿ.
ಚಟ್ನಿ ಚಟ್ನಿ, ರಾಜಸ್ಥಾನ್ ಚಟ್ನಿ ಚಟ್ನಿ.
Fifty one thirty two ಬಾಲ್ಸ್ಗೆ ವಿರಾಟ್ ಕೊಹ್ಲಿ
ಸೆಂಚುರಿ ಹೊಡೆದ್ರೆ ಆರೆಂಜ್ ಕ್ಯಾಪ್ ಇವತ್ತು.
ಸೂಪರ್. ಯಾರಪ್ಪ ಅದು? ಇದು ನೋಡಿ ಅಡುಗೆ ಮನೆ ಎಷ್ಟು ಚೆಂದ ಇದೆ. ಅದರಲ್ಲಿ ಯಾರೂ ಇರೋ ಹಂಗಿಲ್ಲ, ಇರೋದಿಲ್ಲ, ಯಾಕಂದರೆ ಇಲ್ಲಿ ದೇವ್ರಿಟ್ಟಿರ್ತಾರಲ್ಲ, ಸೊ ಹಂಗಾಗಿ. ಈ ಬಾಗಿಲು ನೋಡಿ ಗೈಸ್, ಎಷ್ಟು ಹಳೇ ಕಾಲದ್ದು ರೂಮ್ ಅನಿಸುತ್ತೆ ಮೇ ಬಿ. ನಾನೇನು ಮತ್ತೊಳಗೆ ಹೋಗಲ್ಲ. ಸೊ ಯಾ, ಚೆನ್ನಾಗಿದೆ. ಇದು ತಲೆ ಎಲ್ಲ ಎಷ್ಟು ಹಳೆ ಕಾಲದಿರ್ಬೋದಲ್ಲ. ಹಾಂ, ಸ್ವಿಚ್ಚಾ? ಹ್ಞೂ, ಮೇ ಬಿ ಇವರೇ ಅನಿಸುತ್ತೆ ಮುತ್ತಜ್ಜಿ ತಾತ ಅಲ್ಲವಾ? ಚೆನ್ನಾಗಿದೆ. ಹ್ಞೂ,
ಎಲ್ಲ ಆಯಿತು, ಪ್ರಸಾದ ಇಸ್ಕೊಳ್ಳೋಕ್ಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ. Madangowda ಅವ್ರು ಹೋಯ್ತಲ್ಲ, because dupatta is compulsory for take a prasada. ಹೌದಲ್ವಾ madangowda?
ಆ ಥರ ಏನಿಲ್ಲ, ಅಂದರೆ ಯಾರ್ದಾದ್ರೂ ಟವಲ್ ಇಸ್ಕೊಂಡು ಯಾರ್ದಾದ್ರೂ ಹೋಗಿ ಇಸ್ಕೊಬೋದು.
ಹಾಂ,
ನಾನು ಸೀರೆ ಹಾಕಿ ಬಂದಿಲ್ಲ, ಸರ್ಗ್ ಸರ್ಗ್ನ ಹಿಂಗೆ ಹಿಡ್ದು ಇಸ್ಕೋಬೇಕು.
ಸ್ವಲ್ಪ ಜೋರಾಗಿ ಮಾತಾಡಬೇಕು. ಹ್ಞೂ,
ಇದರಲ್ಲಿ ದುಪ್ಪಟ್ಟ ಕೂಡ ಇರಲಿಲ್ಲ ಇದರಲ್ಲಿ. ಹಂಗೆ ತುಂಬ ಜನ ಹೋಗಿದ್ದಾರೆ ನಮ್ಮ ಫ್ಯಾಮಿಲಿಯಿಂದ, ಅವ್ರದ್ದೇ ಒಂದು ಸ್ವಲ್ಪ ತಗೊಂಡು ಇಸ್ಕೊಳ್ಳೋದು.
ಯಾ, ಸಖತ್ತಾಗಿತ್ತು ಸಖತ್ತಾಗಿತ್ತು ಗೈಸ್.
ಶೇರಿಂಗ್ is caring ಥರ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ಇದನ್ನೆಲ್ಲ. ನೆಕ್ಸ್ಟ್ ಈಗ ಇವ್ರು ರೆಡಿ ಆಗ್ತಾ ಇದ್ದಾರೆ ನೋಡಿ, ಈ ಥರ ರೆಡಿ ಆಗ್ತಾ ಇದ್ದಾರೆ ಕಂಪ್ಲೀಟ್. ಆ್ಯಂಡ್ ಇನ್ನು ಇದು ಬಾಕಿ ಇದೆ, ಇದು ಫೈನಲ್ ಅಂತ ಅನ್ಕೊಂತೀನಿ ಗೈಸ್, ಇದು ಲಾಸ್ಟಲ್ಲಿ.
ಗೈಸ್, ಟೈಮು ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆ ಆಗಿದೆ. ಈಗ ನಾವು, ನಾನಿಲ್ಲಿ, ಮಧು ಇಲ್ಲಿ, ಮುತ್ತಣ್ಣ ಇಲ್ಲಿ, ನಿಖಿಲ್ ಅವ್ರು ಅಲ್ಲಿ, ನಾಲ್ಕು ಜನ ನಾಲ್ಕು ದಿಕ್ಕಾಪಾಲಾಗ್ಬಿಟ್ಟಿದ್ದೀವಿ. ಇಲ್ಲಿ ಇನ್ನೂ ನಡೀತಾ ಇದೆ ಗೈಸ್ ಉತ್ಸವ. ಸೊ ಕಂಪ್ಲೀಟಾಗಿ ಮುಗಿಸ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಆರು ಗಂಟೆ ಆದರೂ ಬಿಡಲ್ಲ, ಕಂಪ್ಲೀಟಾಗಿ ಮುಗಿಸ್ಕೊಂಡೆ ಹೋಗ್ಬೇಕು. ಏನಂತೀರಾ? ಗುಡ್ ಮಾರ್ನಿಂಗ್ ಗೈಸ್. ನೋಡಿ, ನಮ್ಮ ಮನೆ ಮುಂದೆ ಹಸು ಬಂದಿದೆ. ಇಲ್ಲೊಂದು, ಇಲ್ಲೊಂದು. ನೈಟ್ ಬಂದಿದ್ದೊಂದು ಸ್ವಲ್ಪ ಲೇಟ್ ಆಯಿತು. ಸೊ ಎಲ್ಲ ಸ್ಲೀಪಲ್ಲಿದ್ದಾರೆ ಇನ್ನೂ. ನಾನು ಈಗೆದ್ದೆ. ನಿಖಿಲ್ ಮತ್ತು ಮುತ್ತಣ್ಣ ಇಬ್ಬರು ನಾಷ್ಟ ತಗೊಬರೋಕ್ಕೆ ಅಂತ ಇಬ್ಬರಿಗೂ ಹೋಗಿದ್ದಾರೆ. ಸಖತ್ತಾಗಿತ್ತು ಆಚರಣೆ. ಎಂಜಾಯ್ಡ್ it thoroughly. ಲೈಫಲ್ಲಿ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು, ಸಖತ್ತಾಗಿತ್ತು. ನಮ್ಮೂರ ಕಡೆ ಮಾಡಿ ಮಾಡೋ ಹಬ್ಬಕ್ಕೂ ಇಲ್ಲಿಗೂ ಡಿಫ್ರೆನ್ಸ್ ಇರುತ್ತೆ. ಬಟ್ ಅದು ಚೆಂದ, ಇದು ಚೆಂದ. ಎಲ್ಲನೂ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಲೈಫಲ್ಲಿ. ಹೋಪ್ ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ like, share, comment. Madan Gowda YouTube channel, Madhugowda YouTube channel ಹಾಗೂ ನಿಖಿಲ್ ನಿಶಾ vlogs. Until then, love you all, take care, bye. Like ಮಾಡಿ ಗೈಸ್.